Coolie ಕಾಲಿವುಡ್ ಇಂದ ಮೋಸ್ಟ್ ಆಂಟಿಸಿಪೇಟೆಡ್ ಮತ್ತೆ ಫಸ್ಟ್ 1000 ಕ್ರೋರ್ಸ್ ಆಗುತ್ತೆ ಅಂತ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು. ಫಿಲಿಂ ನೋಡಿದ ಮೇಲೆ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಾರಾ ಅಂತ ಹೇಳಿದ್ರೆ ಕಷ್ಟ ಗುರು, ಇನ್ನು ತುಂಬಾ ಕಷ್ಟ ಇದೆ. ಲೈಕ್ ನಾನು ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಲೈಕ್ LCU ಅದು ಇದು ಇದು ಏನೋ ಅಂತ. ಆರು ಜನ ಹೀರೋ, ಆರು ಜನ, ಒಬ್ರು ಇಬ್ರಲ್ಲ, ಆರು ಜನ ಹೀರೋ ಇದ್ರು ಕೂಡ ಆ ರೇಂಜ್ ಇಂಪ್ಯಾಕ್ಟ್ ಕೊಟ್ಟಿಲ್ಲ. I think ನನಗೆ ಫಿಲಿಂ ನೋಡ್ಕೊಂಡ್ ಬಂದ್ಮೇಲೆ ಇದು ರಿಯಲ್ ಆಗಿ ಲೋಕೇಶ್ ಕನಕರಾಜ್ ಫಿಲಿಮ್ ಏನ ಅಂತ ಅನಿಸ್ತು. Because ಒಂದು ಸಿಂಗಲ್ ಕ್ಯಾರೆಕ್ಟರ್ ಅಲ್ಲಿ ಒಂದು ನೈಟ್ ಅಲ್ಲಿ ಫಿಲಿಂ ತಗೊಂಡೋದ್ರು ಕೂಡ ಒಂದು ಇಂಪ್ಯಾಕ್ಟ್ ಕೊಡುತ್ತೆ. ನನಗೆ ಅದರಲ್ಲಿ ಒಂದು 10% ಇಂಪ್ಯಾಕ್ಟ್ ಕೊಡೋ ಕೂಲಿ ನೋಡಿದ್ಮೇಲೆ ಬರಲಿಲ್ಲ. Because Lokesh Kanagaraj ಫಿಲಿಮೇ ಅಲ್ಲ ಗುರು ಇದು. ಯಾರನ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಅಷ್ಟು ಗೊತ್ತಿರುವಾಗ ಕನ್ನಡದಿಂದ ಉಪೇಂದ್ರನ್ ಕರ್ಕೊಂಡು ಹೋಗಿದ್ಯಾ, ಹಿಂದಿಯಿಂದ ಅಮೀರ್ ಖಾನ್ನ ಅಂಡ್ ತೆಲುಗುಯಿಂದ ನಾಗಾರ್ಜುನ ಅವ್ರನ್ನ, ಮಲಯಾಳಮಿಂದ ಶೋಭಿನ್ನ, ಇಷ್ಟು ಜನನ ಕರ್ಕೊಂಡು ಹೋಗು ಕೂಡ ತಮಿಳ್ನಾಡು ಸೂಪರ್ ಸ್ಟಾರ್ ಅಂತ ರಜನಿಕಾಂತ್, ಇಷ್ಟು ಜನ ಕರ್ಕೊಂಡ್ ಬಂದ್ರು ಕೂಡ ಒಂದು ಬ್ಲಾಸ್ಟ್ ಔಟ್ಪುಟ್ ಕೊಟ್ಟಿಲ್ಲ ಅಂತ ಹೇಳಿದಾಗ ಸಮ್ವೇರ್ ಡಿಸಪಾಯಿಂಟ್ ನನ್ಗೆ ಅನಿಸ್ತು. Because ನನ್ನ ಎಕ್ಸ್ಪೆಕ್ಟೇಷನ್ ಸ್ಕೈ ಲೆವೆಲ್ ಇತ್ತು. ಹೋಪ್ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ ಹೋದ್ರೆ ಮೂವಿ ಇಷ್ಟ ಆಗ್ಬೋದು. ಅಷ್ಟು ಬಿಟ್ರೆ I think ಒಂದು ದಿನ ಲೇಟ್ ಆಗಕ್ಕೆ ರೀಸನ್ ಕೂಡ ಅಷ್ಟೇ. ಬ್ಯಾಕ್ ಟು ಬ್ಯಾಕ್ ನೋಡಿ ಬಂದು ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. And if in case true Rajinikanth fan ಆಗಿದ್ರೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಬಟ್ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ. ಅಂಡ್ ಓಪನ್ ಸ್ಟೇಟ್ಮೆಂಟ್, ಇದು ಲೋಕೇಶ್ ಕನಕರಾಜ್ ಫಿಲಿಮ್ ಅಂತೂ ಡೆಫಿನೆಟ್ಲಿ ಅಲ್ಲ. ಅಂಡ್ ಕಾಲಿವುಡ್ ಅಂದ್ರೆ ತಮಿಳ್ ಇಂಡಸ್ಟ್ರಿ ಇನ್ನೂ ತುಂಬಾ ದಿನ ವೆಯ್ಟ್ ಮಾಡಬೇಕಾಗುತ್ತೆ. Because as of now ಯಾವುದು ಅಷ್ಟು ಬಿಗ್ ಪ್ರಾಜೆಕ್ಟ್ಸ್ ಯಾವುದೂ ಇಲ್ಲ.